ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಇಪ್ಪತ್ತನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ ವಾಯುವಿಹಾರ ಹೂಲ್ಗೇರಿ ರಸ್ತೆಯಲ್ಲಿ ನಾವಿದ್ದೇವೆ. ಇಂದಿನ ಒಂದು ಪುಟ್ಟ ಕತೆ. ಮಗ ಓರ್ವ ಮಗನಿಗೆ ತಾಯಿ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ಫೋನ್ ಹಚ್ಚುತ್ತಾಳೆ. ಮಗನೇ, ನಿನಗೆ ಇಪ್ಪತ್ತೈದು ವರ್ಷ ತುಂಬಿದವು, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂದಾಗ ಮಗನು ರೇಗಿಸುತ್ತ ತಾಯಿಯನ್ನು, ಎಂಥ ಹುಚ್ಚಿ ಇದ್ದಿ ನೀನು, ರಾತ್ರಿ ಹನ್ನೆರಡು ಗಂಟೆಗೆ ಯಾರಾದರೂ ಫೋನ್ ಹಚ್ತಾರ, ಬೆಳಗ್ಗೆ ಹಚ್ಚಲಿಕ್ಕೆ ಬರ್ತಿರ್ಲಿಲ್ವಾ, ಹಾಗೆ ಹೀಗೆ ಅಂಥೇಳಿ ತುಂಬ ಬೈಲಿಕ್ಕೆ ಶುರು ಮಾಡ್ತಾನೆ. ತಾಯಿ ಸುಮ್ಮನೆ ಫೋನನ್ನು ಕಟ್ ಮಾಡುತ್ತಾಳೆ. ಕೆಲವು ಕ್ಷಣದ ನಂತರ ಪುನಃ ತಂದೆಯು ಫೋನ್ ಹಚ್ಚಿ ಮಗನಿಗೆ, ಇಲ್ಲ ಮಗ, ನಿನ್ನ ತಾಯಿ ತುಂಬ ಹುಚ್ಚಿ ಇದ್ದಾಳೆ, ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಹಚ್ಚುತ್ತಾಳೆ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ ಏನಿಲ್ಲ, ರಾತ್ರಿ ನಾನು ಮಗನಿಗೆ ಶುಭಾಶಯ ಕೋರಿದ ನಂತರನೇ ಊಟ ಮಾಡುತ್ತೇನೆ ಎಂದು ಹೇಳಿ ಕುಳಿತಿದ್ದಳು. ನಿನ್ನ ತಾಯಿ ಎಷ್ಟು ಹುಚ್ಚಿ ಇದ್ದಾಳೆಂದರೆ ನಿನಗೆ ಒಂದು ಸಂಗತಿಯನ್ನು ನಾನು ಹೇಳಿಕೊಳ್ಳಲೇಬೇಕು. ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಡಾಕ್ಟ್ರು ನಿನಗೆ ಆಪ್ರೇಷನ್ ಮಾಡಿ ಹೊರತೆರೆಯಬೇಕಿತ್ತು. ಆದರೆ ತಾಯಿ ಉಳಿಯುತ್ತಾಳೆ, ಇಲ್ಲದಿದ್ದರೆ ಕೂಸು ಉಳಿಯುತ್ತದೆ ಅಂತಂದಾಗ ನಿನ್ನ ತಾಯಿ ಕ್ಷಣ ಮಾತ್ರ ಯೋಚಿಸದೆ ಕೂಸು ಮಾತ್ರ ಉಳಿಯಲಿ, ನನ್ನ ಪರವಾಗಿಲ್ಲ ಅಂತ ಹೇಳಿ ನನ್ನ ಕಡೆಯಿಂದ ಡಾಕ್ಟರ್ಗೆ ಸಿಗ್ನೇಚರ್ ಮಾಡಿಸಿದ್ದಳು. ಆದರೆ ಅದೃಷ್ಟವಶಾತ್ ಇಬ್ಬರು ಉಳಿದಿದ್ದೀರಿ. ಇಷ್ಟು ಹೇಳಿ ನಿನ್ನ ತಾಯಿ ತುಂಬ ಹುಚ್ಚಿ ಇದ್ದಾಳೆಪ್ಪ, ಹುಟ್ಟುಹಬ್ಬದ ಶುಭಾಶಯಗಳು ನಿನಗೆ, ಕ್ಷಮಿಸಿಬಿಡು ಅವಳಿಗೆ ಅಂತ ಹೇಳಿ ಫೋನ್ ಕಟ್ ಮಾಡುತ್ತಾನೆ. ಆಗ ಪುನಃ ಮಗನು ಕರೆ ಮಾಡಿ ಬೋರಾಡಿ ಅಳುತ್ತಾ ಕ್ಷಮಾಪಣೆಯನ್ನು ಕೇಳುತ್ತಾನೆ. ದಯವಿಟ್ಟು ತಂದೆ ತಾಯಿಗೆ ನನಗೆ ಕ್ಷಮಿಸಿಬಿಡಿ, ತಪ್ಪಾಯಿತು ನನ್ನಿಂದ, ನನ್ನ ನಿದ್ದೆಗಣ್ಣಲ್ಲಿ ಅದೇನು ಮಾತಾಡಿದ್ದೀನೋ ದಯವಿಟ್ಟು ಕ್ಷಮಿಸಿಬಿಡಿ ಅಂತ ಹೇಳುತ್ತಾನೆ. ಕಣ್ಣಿಗೆ ಕಾಣುವ ನಿಜವಾದ ದೇವರು ಎಂದರೆ ತಂದೆ ತಾಯಿಯೇ ನಿಜವಾದ ದೇವರು. ಅದಕ್ಕೆ ಹೇಳಿರೋದು ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ ಎಂದು ಹೇಳಿದ್ದಾರೆ. ಅಂಥ ತಾಯಿಯರನ್ನು ಎಲ್ಲರಿಗೂ ಪ್ರೀತಿಯಿಂದ ಕಾಣೋಣ, ಗೌರವದಿಂದ ಕಾಣೋಣ, ಸದಾ ನಮಸ್ಕಾರ ಭಾವದಿಂದಿರೋಣ. ಮತ್ತೆ ನಾಳೆ ಭೇಟಿ ಆಗ್ತೀನಿ. ಸರ್ವರಿಗೂ ನಮಸ್ಕಾರ.